ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಕೂಡ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಲ್ಲಮ ಪ್ರಭುದೇವರ ಒಂದು ವಚನ ಮತ್ತು ಅದರ ಅರ್ಥವನ್ನು ತಿಳಿಯೋಣ. ವಚನವು ಹೀಗಿದೆ: ಕೊಟ್ಟ ಕುದುರೆಯ ನೇರಲರಿಯದೆ ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದ ಕಾರಣ ನೆರೆ ಮೂರು ಲೋಕವೆಲ್ಲ ಎಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಿದ್ದಾರೆ, ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಿದ್ದಾರೆ, ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು. ಕೆಲವು ಜನ ಸದಾ ಅತೃಪ್ತರು. ಇನ್ನೊಬ್ಬರ ರೂಪ ನೋಡಿ ತಾವು ಹಾಗಿಲ್ಲ ಅಂತ ಅಂದ್ಕೊಂತಾರೆ, ಕೊರಗ್ತಾರೆ. ಇನ್ನೊಬ್ಬರ ಶ್ರೀಮಂತಿಕೆ ಬುದ್ಧಿವಂತಿಕೆಯನ್ನು ನೋಡಿ ನಮಗೆ ಆಗಿಲ್ಲ ಎಂದು ಕೊರಗ್ತಾರೆ. ನನಗೆ ಒಂದು ವೇಳೆ ಆಗಿದ್ದಿದ್ದರೆ ನಾನು ಹೀಗೆ ಮಾಡ್ತಿದ್ದೆ ಎಂದು ಹೇಳಿಕೊಳ್ತಾ ಓಡಾಡ್ತಾರೆ. ಈ ರೀತಿ ಆಯುಷ್ಯವನ್ನು ಕರಗಿಸಿಕೊಳ್ಳುತ್ತಾ ಸಮಯ ಮತ್ತು ಶಕ್ತಿಯನ್ನು ಅಪವ್ಯಯ ಮಾಡಿಕೊಳ್ಳುವ ಬದಲು ಏನಾದರೂ ಸಾಧನೆಯಲ್ಲಿ ತೊಡಗಬೇಕು. ಕೆಲವರು ಉದ್ಯೋಗ ಹುಡುಕುವುದರಲ್ಲಿ ಸಹ ಅಂಥದ್ದೇ ಒಂದು ಬೇಕು, ಇಂಥದ್ದೇ ಬೇಕು ಅನ್ನುತ್ತಾ ನಿರುದ್ಯೋಗಿಗಳಾಗಿ, ಪರಾವಲಂಬಿಗಳಾಗಿ, ಸೋಮಾರಿಗಳಾಗಿಯೇ ತಿರುಗುತ್ತಾರೆ, ಕಾಲ ಕಳೆಯುತ್ತಾರೆ. ಇಂಥವರು ಹೇಗೆ ಅಂದರೆ ತಾನಾಗಿ ಒದಗಿ ಬಂದಿರುವ ಕುದುರೆಯನ್ನು ಹೇಗೆ ಪಳಗಿಸಿಕೊಳ್ಳಬೇಕು ಎಂಬ ಆಲೋಚಿಸುವುದನ್ನು ಬಿಟ್ಟು ಬಿಡ್ತಾರೆ. ಈ ಕುದುರೆ ಸರಿ ಇಲ್ಲ, ಅದು ಸರಿ ಇಲ್ಲ ಎಂದು ಕುದುರೆಗೆ ಹಾಕುವ ವಿವಿಧ ಸಾಮಗ್ರಿ ಕೈಯಲ್ಲಿ ಹಿಡಿದುಕೊಂಡು ಸುಮ್ ಸುಮ್ಮನೆ ಸುತ್ತುವವರಂತೆ ಮಕ್ಕಳು ಮರಿಮಕ್ಕಳು ದೊಡ್ಡವರಾಗ ದೊಡ್ಡರಾಗದೆ ಆಗ ನಿಶ್ಚಿಂತೆಯಾಗಿ ಪೂಜೆ ಮಾಡಬಹುದು, ಪ್ರವಚನ ಕೇಳಬಹುದು ಎಂದ್ಕೊಂಡು ಕಾಲ ಕಳೀತಾರೆ. ನಂತರ ಮಕ್ಕಳು ಮದುವೆ ಆಗ್ತಾರೆ, ಮಗ ಸೊಸೆ ಹೆರಿಗೆ ಬಾಣಂತನ ನಿರತರಾಗ್ತಾರೆ. ಆಮೇಲೆ ಮೊಮ್ಮಕ್ಕಳ ಮೇಲೆ ವ್ಯಾಮೋಹ ಬೆಳೆಯುತ್ತೆ. ಈ ಸರಪಳಿ ಮುಗಿಯುವುದಿಲ್ಲ. ಇಂಥವರಿಗೆ ಪೂಜೆ, ಪ್ರಾರ್ಥನೆ, ಪ್ರವಚನ ಶ್ರವಣಕ್ಕೆ ಸಮಯ ಸಿಗುವುದೇ ಇಲ್ಲ. ಹೀಗೆ ಮಾಡದೆ ಸಣ್ಣ ವಯಸ್ಸಿನ ಸಮಯವನ್ನು ಒದಗಿಸಿಕೊಳ್ಳುತ್ತಾ ಹೋಗಬೇಕು. ಕೊಟ್ಟ ಕುದುರೆಯ ನೇಲ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದ ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಿದ್ದಾರೆ, ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು, ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.